ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 22-11-2025ರಂದು ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವದ ಹಾಗೂ 15ನೇ ವರ್ಷದ ವಾರ್ಷಿಕೋತ್ಸವವನ್ನು ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಬಿಇಒ ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯ ಅಧ್ಯಕ್ಷರಾದಂಥ ಎಂ ಮೋಹನ್ ಕುಮಾರ್ ಗೌಡ್ರು ಹಾಗೂ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚಾಲನೆಯನ್ನು ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಮೋಹನ್ ಕುಮಾರ್ ಗೌಡ್ರು, ಕನ್ನಡದ ಹಲವು ವಿಚಾರವನ್ನು ಪ್ರಸ್ತಾಪಿಸಿ ಗುಂಡ್ಲುಪೇಟೆ ತಾಲೂಕು ಮಟ್ಟದ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮಾಜಿ ಶಾಸಕರಾದಂಥ ಸಿಎಸ್ ನಿರಂಜನ್ ಕುಮಾರ್ ಅವರು ಮಾತನಾಡಿ, ಕನ್ನಡದ ನೆಲ, ಜಲ, ಭಾಷೆ ವಿಚಾರದಲ್ಲಿ ಕನ್ನಡ ಪರ ಸಂಘಟನೆಗಳ ಹೋರಾಟದ ಬಗ್ಗೆ ಹಾಗೂ ಕಾವಲು ಪಡೆಯ ಒಂದು ಕಾರ್ಯವೈಖರಿಯ ಬಗ್ಗೆ ವಿಶೇಷವಾಗಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದಂಥ ಸುಭಾಷ್ ಮಾಟ್ರಳ್ಳಿ ಮಾತನಾಡಿ, ಕನ್ನಡದ ಬಗ್ಗೆ ಹಲವು ವಿಚಾರಗಳ ಜೊತೆಗೆ ಕಾವಲು ಪಡೆಯ 30 ದಿನಗಳ ರಾಜ್ಯೋತ್ಸವದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಸಾಹಿತಿ ಕಾಳಿಂಗಸ್ವಾಮಿ ಸಿದ್ಧಾರ್ಥ ಮಾತನಾಡಿ, ಕಾವಲು ಪಡೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದಂಥ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ, ಎಲ್ಲಿ ಅನ್ಯಾಯವೋ ಅಲ್ಲಿ ನ್ಯಾಯ ಕೊಡಿಸುವ ಭರವಸೆಯನ್ನು ಖಂಡಿತ ಮಾಡುತ್ತೇವೆ ಅಂತ ಭರವಸೆಯನ್ನು ನೀಡಿದರು. ಇದೇ ವೇಳೆ ಕನ್ನಡಪರ ಹಿರಿಯ ಹೋರಾಟಗಾರರಾದಂಥ ಬ್ರಹ್ಮಾನಂದ ಅವರು ಮಾತನಾಡಿ, ಕೊಡಗು ಜಿಲ್ಲಾಧ್ಯಕ್ಷರಾದಂಥ ಎಂ ಕೃಷ್ಣರವರು ಮಾತನಾಡಿ, ಕನ್ನಡದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹಲವು ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮತ್ತು ರಾಜ್ಯದ ಕಾರ್ಯದರ್ಶಿಗಳಾದಂಥ ಡಿಆರ್ ಕರಿಗೌಡರು ಕಾರ್ಯಕ್ರಮದ ನಿರೂಪಣೆ ಮತ್ತು ತಾಲೂಕು ಕಾರ್ಯದರ್ಶಿಗಳಾದಂಥ ಎಸ್ ಮುಬಾರಕ್ ರವರು ನೆರವೇರಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಅಬ್ದುಲ್ ರಶೀದ್, ತಾಲೂಕು ಗೌರವ ಅಧ್ಯಕ್ಷರಾದಂಥ ರಾಮೇಗೌಡರು, ತಾಲೂಕು ಸಂಚಾಲಕರಾದಂಥ ಕುಂಜುಟಿ, ಟೌನ್ ಉಪಾಧ್ಯಕ್ಷರಾದಂಥ ಸಾದಿಕ್ ಪಾಷ್, ಟೌನ್ ಗೌರವ ಅಧ್ಯಕ್ಷರಾದಂಥ ಶಕೀಲ್ ಒಂದು ಮಂಟೇಲಿಂಗಚಾರಿ, ಮಾಧ್ಯಮ ಮಿತ್ರರಾದಂಥ ಸದಾನಂದ, ಯುವ ವಿಜ್ಞಾನಿ ಡಾಕ್ಟರ್ ನವೀನ್ ಮೌರ್ಯ, ಒಂದು ಬೆರಂಬವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್, ಟೌನ್ ಯುವ ಘಟಕದ ಅಧ್ಯಕ್ಷರಾದಂಥ ಅಬ್ದುಲ್ ಜಬ್ಬಾರ್, ಟೌನ್ ಸಂಚಾಲಕರಾದಂಥ ಮಿಮಿಕ್ರಿ ರಾಜು ಮತ್ತು ರವಿಕುಮಾರ್ ಸೇರಿದಂತೆ ಕಾವಲು ಪಡೆಯ ಅಧಿಕ ಒಂದು ಪದಾಧಿಕಾರಿಗಳು ಹಾಜರಿದ್ದರು.
ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಬ್ರಹ್ಮಾನಂದರವರು ಸನ್ಮಾನ ನಡೆಸಿಕೊಡ್ಬೇಕಂತ ಕೇಳ್ಕೊತಾರೆ. ಎಲ್ಲರಿಗೂ ದಯವಿಟ್ಟು ಕುವೆಂಪು ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು.
ಕರ್ನಾಟಕ ಕಾವಲು ಪಡೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ 15ನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾದ ಎಂ ಮೋಹನ್ ಕುಮಾರ್ ಗೌಡರೇ, ರಾಜ್ಯ ಕಾರ್ಯದರ್ಶಿಗಳಾದ ವಕೀಲರು ಆದ ಡಿ.ಆರ್. ಕಡಿಗೌಡರೇ, ಕೊಡಗು ಜಿಲ್ಲಾಧ್ಯಕ್ಷರಾದಂತಹ ಎಂ ಕೃಷ್ಣರವರೇ, ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬ್ರಹ್ಮಾನಂದ್ರವರೇ, ಮಾನವ ಬಂಧುತ್ವ ಜಿಲ್ಲಾ ಸಂಚಾಲಕರಾದ ಮಾಡ್ರಳ್ಳಿ ಸುಭಾಷ್ ರವರೇ, ಹಿರಿಯ ಸಾಹಿತಿಗಳಾದ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರೇ, ಗೂಚಿ ರಮೇಶ್ ರವರೇ ಹಾಗೂ ಬೇರಂಬಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನರವರೇ, ಸಮಾಜ ಸೇವಕರಾದ ಮಂಟೆ ಲಿಂಗಾಚಾರ್ಯರವರೇ, ಮುಂಟಿಪುರ ಮಹದೇವರವರೇ ಹಾಗೂ ವೇದಿಕೆ ಮುಂಭಾಗ ಇರತಕ್ಕಂಥ ಬಸವೇಗೌಡರೇ, ಅಬ್ದುಲ್ ಜಬ್ಬಾರ್ ಅವರೇ, ಚಿನ್ನಸ್ವಾಮಿರವರೇ, ಎಸ್ ಮುಬಾರಕ್ ರವರೇ, ರಾಮೇಗೌಡರವರೇ, ಎಂ ಸಾದಿಕ್ ಪಾಷ ಅವರೇ, ಮಿಮಿಕ್ರಿ ರಾಜ್ ಅವರವರೇ, ಅಬ್ದುಲ್ ರಶೀದ್ ರವರೇ, ಶಕೀಲ್ ಅಹಮದ್ ರವರೇ ಹಾಗೂ ರವಿಕುಮಾರ್ ಶಿವಪುರ ರವರೇ ಹಾಗೂ ನನ್ನ ಕರ್ನಾಟಕ ಕಾವಲು ಪಡೆ ಎಲ್ಲ ಸಹೋದರರೇ, ವೇದಿಕೆ ಮುಂಭಾಗ ಇರತಕ್ಕಂಥ ನಿಜವಾದ ಕನ್ನಡ ಅಭಿಮಾನಿಗಳಾದ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮ ಕರ್ನಾಟಕ ಕಾವಲು
15ನೇ ವಾರ್ಷಿಕೋತ್ಸವದ ಅಂಗವಾಗಿ ಗುಂಡ್ಲುಪೇಟೆಯ ನಗರದಲ್ಲಿ ನಡೀತಾ ಇರುವಂತಹ ದಿನವೇ ವಾಲ್ಮೀಕಿ ಜಯಂತಿಯೂ ನಡೀತಾ ಇರೋದ್ರಿಂದ ವಾಲ್ಮೀಕಿ ಮಹಾಶಯರನ್ನು ನೆನೆಯುತ್ತಾ, ಅವರ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಈ ಶುಭ ಸಂದರ್ಭದಲ್ಲಿ ಆ ಮಹನೀಯರನ್ನ ನೆನೆಯುವಂತ ಕೆಲಸವೂ ಕೂಡ ಆಗಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಕನ್ನಡದ ಜಾಗೃತಿಯನ್ನ ಮೂಡಿಸುವಂತ ನಿಟ್ಟಿನಲ್ಲಿ ನಿರಂತರವಾಗಿ ನವೆಂಬರ್ 1ರಿಂದ ಕರ್ನಾಟಕ ಕಾವಲು ಪಡೆಯ ಗುಂಡ್ಲುಪೇಟೆ ತಾಲೂಕು ಘಟಕ ಒಂದೊಂದು ಕಾರ್ಯಕ್ರಮಗಳನ್ನ ಒಂದು ಶಾಲೆಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಅರಣ್ಯ ಇಲಾಖೆಯ ಕಚೇರಿಗಳಲ್ಲಿ, ಶಿಕ್ಷಣ ಕ್ಷೇತ್ರದ ಇನ್ನಿತರ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಕನ್ನಡವನ್ನ, ಕನ್ನಡ ರಾಜ್ಯೋತ್ಸವನ್ನ ನವೆಂಬರ್ ಇಂದ ಈ ತಿಂಗಳು ಕೊನೆಯ ತನಕ ಮಾಡಬೇಕು ಅಂತ ಹೇಳಿ ಗುಂಡ್ಲುಪೇಟೆ ತಾಲೂಕು ಘಟಕ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಪ್ರತಿನಿತ್ಯ ಕಾರ್ಯಕ್ರಮವನ್ನ ನಡೆಸ್ಕೊಂಡ್ ಬರ್ತಾ ಇರುವಂತದ್ದು. ಗುಂಡ್ಲುಪೇಟೆಯ ತಾಲೂಕಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾಗಿ ವಂದನೆಗಳನ್ನ ತಿಳಿಸ್ತೇನೆ. ಮತ್ತು ಅವರ